ಸಚಿವ ಪ್ರಿಯಾಂಕ ಖರ್ಗೆ ಅವರಿಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಹಾಗೂ ಕೆಲವು ಕಿಡಿಗೇಡಿಗಳು ಅವರಿಗೆ ಕರೆ ಮೂಲಕ ಜೀವ ಬೆದರಿಕೆ ಹಾಕುತ್ತಿರುವುದನ್ನು ನಾವು ಕರ್ನಾಟಕ ಭೀಮಸೇನೆ ವತಿಯಿಂದ ವಿರೋಧಿಸುತ್ತೇವೆ, ಖಂಡಿಸುತ್ತೇವೆ ಎಂದು ಕರ್ನಾಟಕ ಭೀಮಸೇನೆ ರಾಜ್ಯ ಕಾರ್ಯದರ್ಶಿ ವಿಷ್ಣುವರ್ಧನ್ ವಾಲ್ದೊಡ್ಡಿಯವರು ಮಾತನಾಡಿ ತಿಳಿಸಿದರು. ಕರೆದ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಆರ್ಎಸ್ಎಸ್ನವರ ಕಾರ್ಯ ಚಟುವಟಿಕೆ ಕಾರ್ಯಕ್ರಮಗಳಿಗೆ ಸರ್ಕಾರಿ ಸ್ಥಳಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ ಅನುವು ಮಾಡಿಕೊಡಬೇಡಿ ಎಂದು ಅವರು ಮುಖ್ಯಮಂತ್ರಿಗಳಿಗೆ ಪತ್ರವನ್ನು ಬರೀತಾರೆ. ಪ್ರಿಯಾಂಕ ಖರ್ಗೆ ಅವರು ನೀಡಿರುವ ಪತ್ರ ಆರ್ಎಸ್ಎಸ್ನವರಿಗೆ ಹಿಡಿಸಲಿಲ್ಲ ಅಂದಿದ್ರೆ, ಅವರಿಗೆ ಒಂದು ವೇಳೆ ನೋವು ತಂದಿದ್ರೆ ಅವರು ವಿರೋಧಿಸಬಹುದಿತ್ತು, ಪ್ರತಿಭಟಿಸಿ ಖಂಡನೆ ವ್ಯಕ್ತಪಡಿಸಬಹುದಿತ್ತು. ಆದರೆ ಪ್ರಿಯಾಂಕ್ ಖರ್ಗೆ ಅವರನ್ನೊಳಗೊಂಡು ಅವರ ಕುಟುಂಬದವರನ್ನ, ಹೆಣ್ಣು ಮಕ್ಕಳನ್ನ ಕೂಡ ಹೀಯಾಳಿಸಿ ಅವಾಚ್ಯ ಶಬ್ದಗಳಿಂದ ಕಿಡಿಗೇಡಿಗಳು ನಿಂದಿಸುತ್ತಿರುವುದು, ಬೈತಾ ಇರುವುದು, ಜೀವ ಬೆದರಿಕೆ ಹಾಕುವುದು ಎಷ್ಟರ ಮಟ್ಟಿಗೆ ಸರಿ ಎಂದರು. ಇದು ಆರ್ಎಸ್ಎಸ್ನವರ ಸಂಸ್ಕೃತಿನ? ಒಂದೆಡೆ ಆರ್ಎಸ್ಎಸ್ನವರು ಇಡೀ ದೇಶದಲ್ಲಿಯೇ ನಾವುಗಳು ದೊಡ್ಡ ಸಂಘ ಅಂತ ಹೇಳಿಕೊಳ್ತಾರೆ, ಹಿಂದುತ್ವ ದೇಶ ಭಕ್ತರು ಅಂತ ಹೇಳಿಕೊಳ್ತಾರೆ. ಈ ರೀತಿ ಒಬ್ಬರ ತಾಯಿ, ಅಕ್ಕ ತಂಗಿಯರಿಗೆ ಬೈಯುವುದು, ಅವಾಚ್ಯ ಶಬ್ದಗಳಿಂದ ಹೀಯಾಳಿಸುವುದು ಎಷ್ಟರ ಮಟ್ಟಿಗೆ ಸರಿ? ಇದೇ ನಿಮ್ಮ ಆರ್ಎಸ್ಎಸ್ನವರ ಸಂಸ್ಕೃತಿನ ಎಂದು ಪ್ರಶ್ನಿಸಿದರು. ಒಬ್ಬರು ಕ್ಯಾಬಿನೆಟ್ ಸಚಿವರಿಗೆ ನೀವುಗಳು ಕಿಮ್ಮತ್ತು ನೀಡ್ತಾ ಇಲ್ಲ ಅಂದಮೇಲೆ ಜನ ಸಾಮಾನ್ಯರ ಪಾಡೇನು? ಹಾಗಾಗಿ ಕೂಡಲೇ ಗೃಹ ಸಚಿವರು, ಗೃಹ ಮಂತ್ರಿಗಳು ಅಂತಹ ಕಿಡಿಗೇಡಿಗಳ ಮೇಲೆ ಸೂಕ್ತ ಕಠಿಣ ಕ್ರಮ ಕೈಗೊಳ್ಳಿ, ಸೂಕ್ತ ರಕ್ಷಣೆಯನ್ನ ಪ್ರಿಯಾಂಕ ಖರ್ಗೆ ಅವರಿಗೆ ಒದಗಿಸಿ. ರಾಜ್ಯದಲ್ಲಿ ಕ್ಯಾಬಿನೆಟ್ ಮಂತ್ರಿಗೂ ಸುರಕ್ಷತೆ ಇಲ್ಲವೇನು ಎಂದು ಪ್ರಶ್ನಿಸಿದರು. ಯಾವುದೇ ರಾಜಕೀಯ ಒತ್ತಡಕ್ಕೆ ಮಣಿಯದೆ ಇಂತಹ ಕಿಡಿಗೇಡಿಗಳಿಗೆ ಆಸ್ಪದ ನೀಡಬೇಡಿ ಎಂದರು. ಇವತ್ತು ಪ್ರಿಯಾಂಕ್ ಖರ್ಗೆ ಅವರ ಮಾತಿಗೆ ನಾವು ಕೂಡ ಸಮರ್ಥನೆ ನೀಡ್ತೇವೆ, ಅವರ ಪರ ಸದಾ ಬೆಂಬಲವಾಗಿ ನಿಲ್ತೇವೆ ಎಂದರು. ಈ ಸಂದರ್ಭದಲ್ಲಿ ವಿಜಯಕುಮಾರ್ ಬಾವಿಕಟ್ಟಿಯವರು ಸೇರಿದಂತೆ ಇನ್ನಿತರರು ಇದ್ದರು.
ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮ ಮಾನ್ಯ ಪ್ರಿಯಾಂಕ್ ಖರ್ಗೆ ಅವ್ರ ಬಗ್ಗೆ, ಅವ್ರ ಕುಟುಂಬದ ಬಗ್ಗೆ ಅವಾಚ್ಯವಾಗಿ ಮಾತಾಡ್ತಾ ಇರೋದು, ಅದನ್ನು ಖಂಡಿಸಿ ರಾಜ್ಯವ್ಯಾಪ್ತಿ ಏಕಕಾಲಕ್ಕೆ ಒಂದು ಪತ್ರಿಕಾಗೋಷ್ಠಿ ಮಾಡ್ಬೇಕಂತ ಹೇಳಿ ನಮ್ಮ ಕರ್ನಾಟಕ ಭೀಮಸೇನೆ ವತಿಯಿಂದ ಇವತ್ತೇ ಮಾಡ್ಬೇಕನ್ನೋ ಒಂದು ನಿಟ್ಟಿನಲ್ಲಿ ತಮ್ಮೆಲ್ಲರಿಗೂ ಕರೆದಿದ್ವಿ. ತಾವೆಲ್ಲ ಬಂದಿರೋದಕ್ಕಾಗಿ ಮತ್ತೊಂದು ಸಾರಿ ತಮ್ಮೆಲ್ಲರಿಗೂ ನಾನು ಅಭಿನಂದನೆ ಮತ್ತು ಧನ್ಯವಾದ ಸಲ್ಲಿಸ್ತೇನೆ. ಆತ್ಮೀಯರೇ, ಇವತ್ತು ನಮ್ಮ ಪಂಚಾಯತ್ ರಾಜ್ನ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಸಾಹೇಬರ ಬಗ್ಗೆ ಕೆಲವು ಕಿಡಿಗೇಡಿಗಳು ಮನ ಬಂದಂತೆ ಬೈಯೋದು, ತಾಯಿ ಅಕ್ಕ ತಂಗಿಯರನ್ನ ಹೀಯಾಳಿಸಿ ಬೈಯೋದು, ಇದೆಲ್ಲ ಕಂಡು ಬಂದಿರೋ ಸಲುವಾಗಿ ನಾವು ಖಂಡಿಸ್ತೀವಿ. ಇದು ಹುಟ್ಕೊಂಡಿರ್ತಕ್ಕಂಥ ಮುಖ್ಯವಾದಂಥ ಬೇರೆ ಎಲ್ಲಿ ಬಂತು ಅಂತಂದ್ರೆ, ಮಾನ್ಯ ಪ್ರಿಯಾಂಕ್ ಸಾಹೇಬರು ಒಂದು ಲೆಟರ್ ಕೊಡ್ತಾರೆ ಮಾನ್ಯ ಮುಖ್ಯಮಂತ್ರಿಗಳಿಗೆ. RSSನ ಒಂದು 100 ವರ್ಷ ಭರಿಸಿ ಅವರು ಕೆಲವೊಂದು ಕಾರ್ಯಚಟುವಟಿಕೆ ಮಾಡ್ತಾ ಇದ್ದಾರೆ. ಅದರಿಂದ ಸರ್ಕಾರಿ ಶಾಲೆಗಳಲ್ಲಿ ಅಥವಾ ಸರ್ಕಾರಕ್ಕೆ ಅನುಮೋದನೆ ಪಡೆದಿರ್ತಕ್ಕಂಥ ಯಾವುದೇ ಒಂದು ಸ್ಥಳಗಳಲ್ಲಿ ಅವರ ಶಾಖೆ ಚಟುವಟಿಕೆ ಮಾಡೋದಕ್ಕೆ ಬಿಡಬೇಡ್ರಿ ಅಂತ ಹೇಳಿ ಒಂದು ಅರ್ಜಿ ಕೊಟ್ಟಿರ್ತಾರೆ. ನಾನು RSSನ ಎಲ್ಲ ಸಾಮಾನ್ಯ ಕಾರ್ಯಕರ್ತರಿಗೆ ಹಿಡ್ಕೊಂಡು ಎಲ್ರಿಗೂ ಒಂದು ಪ್ರಶ್ನೆ ಕೇಳಕ್ ಇಷ್ಟಪಡ್ತೀನಿ. ನೀವು ಏನಾದರೂ ಪ್ರಿಯಾಂಕ್ ಖರ್ಗೆ ಅವರು ಮಾತಾಡಿರೋದು, ಅವ್ರು ಕೊಟ್ಟಿರ್ತಕ್ಕಂಥ ಅರ್ಜಿ ನಿಮಗೆ ಏನಾದರೂ ನೋವು ತಂದ್ರೆ ತಾವು ಹೋರಾಟ ಮಾಡ್ಬೋದಿತ್ತು ಅಥವಾ ಅದಕ್ಕೆ ಖಂಡಿಸ್ಬೋದಿತ್ತು. ನೀವೇನವ್ರಿಗೆ ಕರೆ ಮಾಡಿ ಜೀವ ಬೆದರಿಕೆ ಹಾಕೋದು, ಅವ್ರಿಗೆ ಬಾಯಿಗೆ ಬಂದಂಗೆ ಬೈಯೋದು ಮಾಡ್ಲತ್ತೀರಿ, ಇದು RSSನ ಸಂಸ್ಕೃತಿ ಏನು ಅಂತ ಕೇಳ್ತೀನಿ. ಯಾಕಂತಂದ್ರೆ ಇವತ್ತು RSS ಇಡೀ ದೇಶದಲ್ಲೇ ಎಲ್ಲಕ್ಕಿಂತ ದೊಡ್ಡ ಸಂಘಟನೆ ಅಂತ ಒಂದ್ ಕಡೆ ಹೇಳ್ಕೊತೀರಿ, ನಾವು ದೇಶಭಕ್ತರಂತ ಒಂದ್ ಕಡೆ ಹೇಳ್ಕೊತೀರಿ. ಮತ್ತೆ ಯಾವತ್ತು ಪ್ರಿಯಾಂಕ್ ಖರ್ಗೆ ಅವರು ತಾಯಿಗೆ, ಅಕ್ಕ ತಂಗಿಯರಿಗೆ ಈ ತರ ಬೈತಾರಂತಂದ್ಮೇಲೆ ಅವರು ಕ್ಯಾಬಿನೆಟ್ ಸಚಿವರು, ಅವರಿಗೆ ಏನ್ ಲೆಕ್ಕಕ್ಕೆ ಹಿಡಿತಾ ಇಲ್ಲ ನೀವು ಅಂತಂದ್ಮೇಲೆ ಏನ್ ಜನಸಾಮಾನ್ಯರ ಪರಿಸ್ಥಿತಿ ಏನಾಗ್ಬೇಕು? ಇವತ್ತು ತಾವೇನ್ ಜೀವ ಬೆದರಿಕೆ ಆಗ್ತಾ ಇದೀರೋ ಅದಕ್ಕೆ ನಾವು ಒಂದು ಖಡಕ್ ಉತ್ತರ ಕೊಡ್ಬೇಕಂತ ಹೇಳಿ ನಾವು ಈ ಒಂದು ಸುದ್ದಿಗೋಷ್ಠಿ ಕರೆದಿರೋದು. ನಾವು ಆಕ್ಚುಲಿ RSS ವಿರೋಧಿಗಳಲ್ಲ. ಇವತ್ತಿನ ತನಕ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಎಷ್ಟು RSS ಕಾರ್ಯಕರ್ತರಿದಾರೋ ಅದರಲ್ಲಿ ಅರ್ಧಕ್ಕಿಂತ ಜಾಸ್ತಿ ನನ್ನ ಆತ್ಮೀಯ ಗೆಳೆಯರಿದ್ದಾರೆ. ಅದು ಅವ್ರಿಗೆ ಬಿಟ್ಟಿರ್ತಕ್ಕಂಥ ವಿಷಯ, ನಾವು ಅದ್ರ ಬಗ್ಗೆ ಟೀಕೆ ಟಿಪ್ಪಣಿ ಮಾಡೋದಕ್ಕೆ ಹೋಗೋದಿಲ್ಲ. ಇದೇ ಬಿಡಿ, ನಮ್ಮ ದೇಶದ ಸುಪ್ರೀಂ ಕೋರ್ಟ್ನ CJ, Chief Justice of India ಅವ್ರ ಮೇಲೆ ಶೂ ಎಸ್ದಾಗ ಎಲ್ಲಿತ್ತು ನಿಮ್ಮ RSS ಪ್ರೀತಿ ಪ್ರೇಮ? ಯಾರಾದ್ರೂ ಒಬ್ರಾದ್ರೂ ಅದಕ್ಕೆ ಖಂಡಿಸಿದಾರ? ಯಾರಾದ್ರೂ ಒಬ್ರು ಮಾತಾಡಕ್ ತಯಾರಿಲ್ಲ. ಇವತ್ತು ಪ್ರಿಯಾಂಕ್ ಖರ್ಗೆ ಅವ್ರು ಹೇಳಿದ್ರಲ್ಲಿ ತಪ್ಪಿಲ್ಲ, ನಾವು ಅವ್ರಿಗೆ ಸಮರ್ಥನೆ ಕೊಡ್ತೀವಿ. ನಿಮ್ಮ ಮಕ್ಕಳೇನು ಒಳ್ಳೆ ಒಳ್ಳೆ ಸ್ಕೂಲಲ್ಲಿ ಎಜುಕೇಶನ್ ಮಾಡ್ತಾ ಇದ್ದಾರೆ, ದೇಶ ಬಿಟ್ಟು ಹೊರ ದೇಶಗಳಲ್ಲಿ ಎಜುಕೇಶನ್ ಮಾಡ್ತಾ ಇದ್ದಾರೆ, ಬಡವ್ರ ಮಕ್ಕಳ ಲೈಫ್ ಯಾಕೆ ಹಾಳು ಮಾಡ್ತಾರೆ ಅಂತ ಅನ್ನೋ ನಿಟ್ಟಿನಲ್ಲಿ ಅವರು ಏನಪ್ಪಾ ಅಂತಂದ್ರೆ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದ್ರು. ನಿಮಗದು ಖಂಡಿಸ್ಬೇಕಿದ್ರೆ ನೀವು ಹೋರಾಟ ಮಾಡ್ಬೋದಿತ್ತು. ನಿಮ್ಗೆ ಯಾರಾದ್ರೂ ತಡಿತಾ ಇದ್ರ ಹೋರಾಟ ಮಾಡ್ಬೇಕಾದ್ರೆ? ದೇಶದ ಪ್ರೀತಿ ಭಕ್ತಿ ಅಂತ ಹೇಳಿ ವಿಚಾರ ಬಂದಾಗ ನಾವೇ ಎಲ್ಲಕ್ಕಿಂತ ಮುಂಚೂಣಿಯಲ್ಲಿ ಇರ್ತೀವಿ ಅಂತ ಹೇಳಿ ಹೇಳ್ಕೊಳ್ಳೋರು, ಅದು ಏನಾದ್ರು ಚೀಫ್ ಜಸ್ಟಿಸ್ ಅವ್ರ ಮೇಲೆ ಶೂ ಎಸ್ದಿರೋರು ಅಪ್ಪರ್ ಕಮ್ಯುನಿಟಿ ಅವ್ರಿಗೆ ಸಂಬಂಧಪಟ್ಟವ್ರು. ಅದೇ ಯಾವ್ದಾದ್ರು ಮೈನಾರಿಟಿದವ್ರು ಸಂಬಂಧಪಟ್ಟಿರೋರು ಇದ್ರೆ ಇವತ್ತು ದೇಶದಲ್ಲೆಲ್ಲ ಬೆಂಕಿ ಹಚ್ಬಿಡ್ತಿದ್ದಾರೆ ನೀವು. ಇವತ್ತು ಏನು ಈ ಹಲ್ಕ ಕೆಲಸ ಮಾಡ್ತಾ ಇದಾರೆ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಕರೆ ಮಾಡೋದು, ಜೀವ ಬೆದರಿಕೆ ಹಾಕೋದು, ಅವ್ರಿಗೆ ಬಾಯಿಗೆ ಬಂದಂಗೆ ಬೈಯೋದು, ಅದಕ್ಕೆ ನಮ್ಮ ರಾಜ್ಯ ಗೃಹ ಇಲಾಖೆ ಏನು ಕಣ್ಣು ಮುಚ್ಕೊಂಡು ಕೂತಿದೆ ಅನ್ನೋ ಅಂತ ಅನಿಸ್ತಾ ಇದೆ. ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಇದ್ರ ಬಗ್ಗೆ ಕೂಡಲೇ ಕಠಿಣ ಕ್ರಮ ಕೈಗೊಳ್ಳಬೇಕು. ಯಾಕಂತಂದ್ರೆ ಇವತ್ತು ನಿಮ್ಮ ಕ್ಯಾಬಿನೆಟ್ ಮಿನಿಸ್ಟರಿಗೆ ಯಾವುದು ಒಂದು ಸೆಕ್ಯೂರ್ ಇಲ್ಲ ಅಂತಂದ್ಮೇಲೆ ಇನ್ನು ಕಾಮನ್ ಪೀಪಲ್ ನೀವು ಯಾವ ತರ ರಕ್ಷಣೆ ಕೊಡ್ತೀರಿ? ನಿಮ್ಮಿಂದ ಗೃಹ ಇಲಾಖೆ ಉಳಿಸ್ಕೊಳಕ್ ಆಗ್ತಾ ಇಲ್ಲ ಅಂತಂದ್ರೆ ದಯವಿಟ್ಟು ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರೆ, ತಾವು ರಿಸೈನ್ ಮಾಡ್ರಿ. ಕಾಂಗ್ರೆಸ್ ಅಲ್ಲಿ ಸುಮಾರು ಅಬಿಲಿಟಿ ಇರ್ತಕ್ಕಂಥ, ಗೃಹ ಖಾತೆಯನ್ನು ನಿಭಾಯಿಸುವಂತ ಸುಮಾರು ಕಾರ್ಯಕರ್ತರಿದ್ದಾರೆ, ನಿಮ್ಮ ಪಕ್ಷದಲ್ಲಿ MLAಗಳಿದ್ದಾರೆ, ಸಚಿವರುಗಳಿದ್ದಾರೆ, ಅವ್ರಿಗೆ ಒಪ್ಪಿಸ್ಬಿಡ್ರಿ. ಪ್ರತಿಯೊಂದರಲ್ಲಿ ನಾವು ನೋಡ್ತೀವಿ, ನಾವು ತನಿಖೆ ಮಾಡ್ತೀವಿ, ಏನ್ ನಡೀತಾ ಇದೆ ನಮ್ಮ ರಾಜ್ಯದಲ್ಲಿ. ಇದರಲ್ಲಿದ್ದೀರಿ, ಅಲಯನ್ಸ್ ನಲ್ಲಿದ್ರೆ ನಮ್ ಜೊತೆಲಿ ಇವರು ಇರ್ತಾರೋ ಇಲ್ಲ ಅಂತ ಹೇಳಿ ಹೆದರ್ಬೇಕಿತ್ತು ನೀವು. ಇವತ್ತೇನಾದ್ರು AICC ಮಗರಿ ಪ್ರಿಯಾಂಕ್ ಖರ್ಗೆ ಸಾಹೇಬ್ರು, ಇವತ್ತು ಕಾಂಗ್ರೆಸ್ ಅವರು ಒಬ್ರು ರಿಯಾಕ್ಟ್ ಮಾಡ್ತಾ ಇಲ್ಲ, ನಾಚಿಕೆ ಆಗ್ಬೇಕು ಇವರಿಗೆ. ವೋಟ್ ಬ್ಯಾಂಕ್ ಅಂತ ವಿಷಯ ಬಂದಾಗ SC, ST, OBC, minority ನೀವು ವೋಟ್ ಬೇಕು. ಇವತ್ತು CJI ಬಗ್ಗೆ ಆದಾಗ ಇವ್ರು ಮಾತಾಡಿ ಅಟ್ಲೀಸ್ಟ್ ಒಂದ್ ಸೌಜನ್ಯಕ್ಕಾದ್ರೂ ನೀವು ರಿಪ್ಲೈ ಮಾಡ್ರಿ ಅವರಿಗೆ. ನಾನು ಎಲ್ಲ ಒಂದು ಇವತ್ತು ನಮ್ಮ ಮಾಧ್ಯಮ ಮುಖಾಂತರ ಪ್ರತಿಯೊಬ್ಬರಿಗೆ ನನ್ನ ಕಳಕಳಿಯ ಮನವಿ ಮಾಡ್ತೇನೆ. ಮುಂದಿನ ದಿನಗಳಲ್ಲಿ ಇದು ಮತ್ತೆ ಮರುಕಳಿಸಬಾರ್ದು ಅಂತಂದ್ರೆ ಆ ಯಾರು ಕರೆ ಮಾಡಿ ಪ್ರಿಯಾಂಕ್ ಅಣ್ಣವರಿಗೆ ಬಾಯಿಗೆ ಬಂದಂಗೆ ಬೈದಿದಾರೋ, ಮತ್ತೆ ಜಾತಿನಿಂದನೇ ಜೀವ ಬೆದರಿಕೆ ಮಾಡ್ತಾ ಇದಾರೋ ಅವ್ರನ್ನ ಬಿಡ್ರಿ, ನಿಮ್ ಪೊಲೀಸರಿಗೆ ಬಿಡ್ರಿ. ನಮ್ ಕರ್ನಾಟಕ ಪೊಲೀಸ್ ನಂಬರ್ 1 ದೇಶದಲ್ಲಿ ಅಂತ ಹೇಳ್ತಿರಲ್ಲ, ಬಿಡ್ರಿ. ಒಂದ್ಸರ್ತಿ ಗೊತ್ತಾಗತ್ತೆ ಏನಿದೆ ನಮ್ಮ ಪೊಲೀಸರ ಶಕ್ತಿ ಅಂತ ಹೇಳಿ. ಅದು ಬಿಟ್ಬಿಟ್ಟು ನೀವು ಪೊಲೀಸರ ಕೈ ಕಟ್ಟೋದು ನಿಮ್ಮ ರಾಜಕೀಯ ಒತ್ತಡಕ್ಕೆ, ಮುಂದಿನ ಚುನಾವಣೆ ನಮಗೆ ಟಿಕೆಟ್ ಸಿಗುತ್ತೋ ಇಲ್ಲೋ, ಅಲ್ಲಿನ ಸ್ಥಳೀಯರು RSS team ಮಾಡ್ಕೊಂಡು ನಮಗೆ ವೋಟಿಂಗ್ ಕೊಡ್ತಾರಲ್ಲೋ, ಅದೆಲ್ಲ ಹಲ್ಕ ಕೆಲಸ ಬಿಡ್ರಿ. ಮೊದಲಲ್ಲಿ ಏನಾಗಿದೆ ಅದು ಸುಧಾರಿಸ್ಕೊಳ್ಳಿ. ಇಲ್ಲ ಅಂತಂದ್ರೆ ನಾನು ಮತ್ತೊಂದ್ ಸರ್ತಿ ಹೇಳ್ತೀನಿ, ನಾನು ಪ್ರಿಯಾಂಕ್ ಖರ್ಗೆ ಅಣ್ಣವ್ರ ಜೊತೆಲಿ ನಾವು ಇಡೀ ಕರ್ನಾಟಕದಾದ್ಯಂತ ಇಡೀ ನಮ್ಮ ಕರ್ನಾಟಕ ಭೀಮಸೇನೆ ಜೊತೆಗೆ ದಲಿತ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ಹಿಂದೂ ಪರ ಸಂಘಟನೆಗಳು ಪ್ರತಿಯೊಬ್ಬರು ಅವ್ರ ಜೊತೆಲಿ ಇದೀವಿ ಅಂತ ಹೇಳ್ತಾ ನಾನು ಅವರಲ್ಲಿ ಮತ್ತೊಂದು ಸರ್ತಿ ನನ್ನ ಪರವಾಗಿ, ನನ್ನ ಸಂಘಟನೆ ಪರವಾಗಿ ಪ್ರಿಯಾಂಕ್ ಖರ್ಗೆ ಅವ್ರ ಜೊತೆಗೆ ನಾವಿದ್ದೀವಿ. I am stand with Priyank Kharge ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ನನ್ನ ಹೆಸರು ವಿಷ್ಣುವರ್ಧನ್ ವಾಲ್ದೊಡ್ಡಿ, ಕರ್ನಾಟಕ ಭೀಮಸೇನೆಯ ರಾಜ್ಯ ಕಾರ್ಯಾಧ್ಯಕ್ಷ. ಜೈ ಭೀಮ್, ಜೈ ಸಂವಿಧಾನ. ಬಂದಾಗ ಆ ಮುಖ್ಯಮಂತ್ರಿ ಎಲಿಜಿಬಿಲಿಟಿ ಪ್ರಿಯಾಂಕ್ ಖರ್ಗೆ ಇದಾರ ಅನ್ನೋ ಒಂದು ನಿಟ್ಟಿನಲ್ಲಿ ಏನೋ ಒಂದು ಕಪ್ ಚುಕ್ಕಿ ಹಚ್ಚಬೇಕು, ಅವ್ರಿಗೆ ಸಮರ್ಥನ ಕೊಡಬಾರ್ದು ಎಂಬ ಒಂದು ಹೊಲಸು ರಾಜಕಾರಣ ಕೇಳ್ತಿದ್ದಾರೆ ಸರ್. ಇನ್ನು ಕೆಲವೊಬ್ರು ನೋಡೋಣ, ಇನ್ನು ನಮ್ಮ ಸಚಿವರು ಇದ್ದಾರೆ, ಇನ್ನು ಲೋಕಲ್ ಎಲ್ಲ ಬಂದ್ಮೇಲೆ ಅವರಿಗೂ ಪ್ರಶ್ನೆ ಮಾಡ್ತೀವಿ, ಅವ್ರಿಗೆ ಹೋಗಿ ಪರ್ಸನಲಿ ಭೇಟಿ ಆಗ್ತೀವಿ, ನಮ್ಮ ಇನ್ಚಾರ್ಜ್ ಮಿನಿಸ್ಟರ್ ಅವರಿಗೂ ಮತ್ತು ನಮ್ಮ ಪೌರಾಡಳಿತ ಸಚಿವರಿಗೂ ಭೇಟಿ ಆಗ್ತೀವಿ. ಭೇಟಿಯಾಗಿದ್ರ ಬಗ್ಗೆ ಅವ್ರ ಜೊತೆ ಚರ್ಚೆ ಮಾಡ್ತೀವಿ ಸರ್. ಸುಮ್ಮನೆ ಕುಂತ್ರೆ ಇವಾಗ ಇವತ್ತೇನೋ ಸರ್ ಸಚಿವರಿಗೆ ಬಿಟ್ಟಿಲ್ಲ ಅಂತಂದ್ರೆ ಮುಂದೆ ನಮ್ಗೆ ಹೋರಾಟ ಮಾಡಕ್ ಬಿಡೋದಿಲ್ಲ ಸರ್ ಇವರು. ಖಂಡನೆ ಕೊಡ್ತಾ ಇದೀವಿ ಮೇಡಮ್, ಸುಧಾರಿಸ್ಕೊಳ್ಳಿ ಅಂತ. ಇಲ್ಲಾಂದ್ರೆ ಇದು ಒಂದು ಉಗ್ರವಾದ ಹೋರಾಟಕ್ಕ ಒಂದು ದಾರಿ ನೀಡ್ಕೊಡ್ತಾರೆ ಮೇಡಮ್ ಅವರು.